ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti eight hundred car A C car ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹತ್ತರ ಮಾಡಲು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ವೀಡಿಯೋದಲ್ಲೇ ಮುಂದೆ ಗಾಡಿ ಓನರ್ ನಂಬರ್ ಅಂತ ವೀಡಿಯೋದಲ್ಲೇ ಮುಂದೆ ಇರುತ್ತೆ ವೀಕ್ಷಕರೇ. ಓಕೆನಾ, ಕನ್ಫ್ಯೂಸ್ ಮಾಡ್ಕೊಂಡು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು. ಇನ್ನು ತುಂಬ ಜನ ಯಾರಾದರೂ ಮಾರುತಿ ಏಯ್ಟ್ ಹಂಡ್ರೆಡ್ ಕಾರ್ಗಳು ಹುಡುಕ್ತಾ ಇರ್ತಾರೆ ವೀಕ್ಷಕರೇ, ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ, ಹೇಳಿ ಸರ್.
ಸರ್, ಒಂದು car ಕಳಿಸಿದ್ರಲ್ಲ, ಯಾವುದದು? ಏಯ್ಟ್ ಹಂಡ್ರೆಡ್?
ಹಾಂ, ಏಯ್ಟ್ ಹಂಡ್ರೆಡ್ ಸರ್ ಅದು.
ಹಾಂ, ಏಯ್ಟ್ ಹಂಡ್ರೆಡ್ ಒಂದೇ ಎ ಸಿ ಏನಾದರೂ ಇದೆಯಾ ಸರ್ ಅದು?
ಏಯ್ಟ್ ಹಂಡ್ರೆಡು ಎರಡು ಸಾವಿರದ ಹತ್ತು.
ಹಾಂ.
ಎ ಸಿ ಇದೆ, ಪವರ್ ಇದು ಸೆಂಟ್ರಲ್ ಲಾಕ್ ಇದೆ, ಸಿಸ್ಟಮ್ ಇದೆ.
ಓಕೆ, ಹಾಂ ಹಾಂ.
ಆಮೇಲೆ ಕಲರು ವೈಟು, ಆಮೇಲೆ ಎಲ್ಲ ಇದೆ ಸರ್.
ಓಕೆ.
ಅದು ಫುಲ್ ಯಾವುದು ಇಲ್ಲ ಅಂತಿಲ್ಲ, ಎಲ್ಲ ಇದೆ. ಸ್ಟೆಪ್ನಿ ಒಂದು ಒಂದು ನೈಂಟಿ ಪರ್ಸೆಂಟು ಟೈರು ಇದೆ.
ಹ್ಞೂ.
ಹ್ಞೂ.
ಓಕೆ, ಎಷ್ಟು ಓನರ್ ಆಗಿದ್ದಾರೆ ಈಗ?
ಓನರು ಐದು.
ಹ್ಞೂ, ತೊಗೊಳ್ಳೋರು ಆರಾ?
ಅಲ್ಲ, ಈಗ ನಾಲ್ಕರಲ್ಲಿದೆ, ತಗೊಳ್ಳೋರು ಐದು.
ಓಕೆ, ಗಾಡಿ ರನ್ನಿಂಗ್ ಏನಾದರೂ ಇದೆಯಾ ಸರ್, ಮೀಟ್ರ್ ಬೋರ್ಡು?
ಹ್ಞೂ. ಎಲ್ಲ ರನ್ನಿಂಗ್ ಇದೆ. ಎಷ್ಟು ಎಪ್ಪತ್ತೇನೋ ರನ್ ಆಗಿದೆ ಅಷ್ಟೇ.
ಬರೀ ಎಪ್ಪತ್ತು ಸಾವಿರನಾ?
ಹಾಂ.
ಹ್ಞೂ, ಓಕೆ, ಕಂಡೀಷನ್ ಹೆಂಗಿದೆ ಸರ್?
ಕಂಡೀಷನ್ ಫುಲ್ಲು ಕಂಡೀಷನ್ ಇದೆ, ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ
ಹಂಗೇನಾದರೂ ಕೆಲಸ ಇದ್ದರೆ ನಾವೇ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಅಂದರೆ ರೀಪೇಂಟು ಆ ಥರ ಏನು ಕೆ ಆಗಿಲ್ಲ ಗಾಡಿ?
ಇಲ್ಲ, ಒಂದು ಇಪ್ಪತ್ತೈದು ಆದರೆ ಒಂದು ಇಪ್ಪತ್ತೈದು ಕೊ ಆದರೆ ಸಿಕ್ಕಿದರೆ ಕೊಡ್ತೀನಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು.
ಎಷ್ಟು, ಒಂದು ಇಪ್ಪತ್ತೈದು ರೇಟು?
ಎಪ್ಪತ್ತೈದಲ್ಲ, ಇಪ್ಪತ್ತೈದು.
ಅದೇ ಸರ್, ಒಂದು ಇಪ್ಪತ್ತೈದು.
ಹ್ಞೂ.
ಓಕೆ, ನೆಗೋಷಿಯಬಲ್ ಆಗುತ್ತಾ?
ಹಾಂ, ಆಗ್ಬೋದು, ಒಂದು ಐದು ಸಾವಿರ ಆಚೆ ಈಚೆ ಮಾಡ್ಬೋದು.
ಹ್ಞೂ ಹ್ಞೂ ನೋಡಿ, ಕಡಿಮೆ ಮಾಡಿ ಸರ್. ಏಯ್ಟ್ ಹಂಡ್ರೆಡ್ ಎಲ್ಲ ಒಂದು ಲಕ್ಷದ ಒಳಗಡೆನೇ ಸಿಗ್ತವೆ.
ಸರ್, ಮಾಡಲಿದೆಲ್ಲ ಸರ್ ಹತ್ತರದ್ದು.
ಅಲ್ಲ, ಮಾಡಿ ಇದೆ, ಇಲ್ಲಂತೇನಿಲ್ಲ.
ಹತ್ತಲ್ಲ, ಹನ್ನೊಂದೇ, ಮೂರು ದಿವಸ ಕಮ್ಮಿ ಅಷ್ಟೇ.
ಓಕೆ, ಅಲ್ಲ ಕೆಲವು ಆ ಏಳು ಎಂಟು ಮಾಡಲೆಲ್ಲ ಎಪ್ಪತ್ತು ಸಾವಿರ, ಐವತ್ತು ಸಾವಿರ, ನಲ್ವತ್ತು ಸಾವಿರ ಈ ಮಾಡಲೆಲ್ಲ ಸಿಗ್ತವೆ.
ಇಲ್ಲ ಸರ್, ಯಾರೂ ಕೊಡ್ತಾ ಇಲ್ಲ ಸರ್. ಆ ಕಂಡೀಷನ್ ಇಲ್ಲದಕ್ಕೆ ಬೇಕಾದ್ರೆ ತಂದುಬಿಟ್ಟು ಅವರು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಖರ್ಚು ಮಾಡ್ಕೊಂಡಿರ್ತಾರೆ. ಇದು ಏನು ಖರ್ಚು ಇಲ್ಲ, ಏನೂ ಇಲ್ಲ, ನೀರು ನೀರು ಇದ್ದಂಗೆ ಇದೆ ಗಾಡಿ.
ಹ್ಞೂ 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 ಓಕೆ, ಆಯ್ತು ಸರ್. ಈಗ ಏನು ಒಂದು ಇಪ್ಪತ್ತೈದು ಹೇಳ್ತಾಯಿದ್ದೀರ?
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ ಅಷ್ಟೆ.
ಓಕೆ, ಗಾಡಿ ಇರೋದು?
ಚಿಕ್ಕಮಂಗ್ಳೂರು.
ಚಿಕ್ಕಮಗಳೂರು ಸಿಟಿನಾ?
ಹಾಂ, ಟೌನಲ್ಲೇ ಟೌನಲ್ಲೇ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹಾಂ, ನಮ್ಮ nine nine eight four five four one four two nine zero.
ಹಾಂ Okay, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಚಿಕ್ಕಮಗಳೂರು ಬಂದು ಸಿಗುತ್ತಲ್ಲ?
ಓ, ಟೌನಲ್ಲೇ ಇದೆ ಅಲ್ಲ.
ಓಕೆ ಸರ್, ಆಯ್ತು ಸರ್, ಇದೇ ನಂಬರ್ ಹಾಕಿರ್ತೀನಿ, ಓಕೆನಾ?
ಆಯ್ತು ಆಯ್ತು ಆಯ್ತು, ಓಕೆ.